ಯಾವ ಸೀಸನ್ಗೆಲ್ಲ ಮಳೆಗಾಲ, ಚಳಿಗಾಲ ಜಾಸ್ತಿ, ರಾತ್ರಿ ಜಾಸ್ತಿ, ದಿನ ಕಡಿಮೆ. ಈ ತಿಂಗಳು ಗೊತ್ತಾ, September 23rd is the longest night, ಗೊತ್ತಾಯ್ತಾ? ಅದು ಒಂದು ಪ್ರಕೃತಿ ನಿಯಮದಂತೆ ನಡೆಯುವಂಥದ್ದು. ಅದೇ ನಿಮ್ಮ ಕೈಲೂ ಇಲ್ಲ, ನಮ್ಮ ಕೈನಲ್ಲೂ ಇಲ್ಲ. ಓಕೆ, ಈಗ ನೀವು ನಿನ್ನೆ ಮೊನ್ನೆ ನೀವೇ ತೋರಿಸ್ತಾ ಇದ್ದೀರ, ತೋರಿಸೋದ್ರಲ್ಲಿ ಅರ್ಧ ಸುಳ್ಳಿರ್ತವೆ, ಅರ್ಧ ನಿಜ ಇರ್ತದೆ ನಿಮ್ಮವೆಲ್ಲ.
ಸತ್ಯಕ್ಕೆ ಹತ್ರ ಹತ್ರ ಇರುತ್ತೆ.
ಸತ್ರಕ್ಕೆ ಹತ್ರ ಇರೋವು ಹೇಳ್ತೀರಾ, ಮತ್ತು ಎಲ್ಲನೂ ಹೇಳ್ತೀರಾ. ಹೇಳಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತೀರಿ, ನಮ್ಮದೇನು ಅಡ್ಡಿ ಇಲ್ಲ ಅದಕ್ಕೆ.
ಒಂದು ಸತ್ಯ ಹೇಳ್ಬಿಡಿ ಸರ್, ಸತ್ಯ ಹೇಳ್ಬಿಡಿ.
ನೀವು
ನಾನು ಯಾವತ್ತು ಹೇಳಿದ್ರು ಸತ್ಯನೇ, ಅಸತ್ಯ ಯಾವ್ದಾನ ಹೇಳಿದರೆ ಹೇಳಿ. ಒಂದು ನನ್ನ ಜೀವಮಾನದಲ್ಲಿ ಅಸತ್ಯ ಆಗಲಿ, ಒಂದು ಸುಳ್ಳು ಯಾರ್ಗಾನ ವಿಚಾರದಲ್ಲಿ ಹೇಳಿದರೆ ನೀವು ಇಷ್ಟು ವರ್ಷದಿಂದ ನೋಡಿದ್ದೀರಾ ಹೇಳಿ.
100% ಸತ್ಯ ಹೇಳಿ ಸರ್.
ನಾನು ಯಾವತ್ತೂ 100% ಹೇಳೋದು, ನಿನ್ನ ನೀವುಗಳೇ 100% ಇಲ್ಲ.
ನವಂಬರ್ದು ಹೇಳಿ, ನವಂಬರ್.
ನಾವು ನೋಡ್ರಿ, ನವಂಬರಲ್ಲಿ ಬದಲಾವಣೆ ಆಗ್ತದೆ ಅಂತಕ್ಕಂಥ ಊಹೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿ.
ನನ್ನ ಪ್ರಕಾರ ಯಾವುದೇ ಬದಲಾವಣೆಗಳು ಇಲ್ಲ, ಯಾವುದೇ ಊಹೆಗೂ ಕೂಡ ಅವಕಾಶ ಇಲ್ಲ. ಸರ್ಕಾರ 5 ವರ್ಷ ನಿರಂತರವಾಗಿ ಇದ್ದೇ ಇರ್ತದೆ.
ಸಿದ್ದರಾಮಯ್ಯ ಅವರ 5 ವರ್ಷ, ಸಿದ್ದರಾಮಯ್ಯ ಅವರ 5
ಸಿದ್ದರಾಮಯ್ಯನೇ 5 ವರ್ಷ
ಯಾಕೆ ಅನುಮಾನನ?
ವರ್ಷ.
ಅಲ್ಲ ಹೇಳಿ.
ಅನುಮಾನ ಏನಾರು ಇದ್ದರೆ ಹೇಳಿ.
ಅಲ್ಲ, BJP ಅವರೆಲ್ಲ ಹೇಳ್ತಾ ಇದ್ರಲ್ಲ ಸರ್.
BJPನವರು ಅವರು ಸುಳ್ಳು ಹೇಳಿ ರೂಢಿ ಅವ್ರಿಗೆ, ಅದು ಹೇಳೋದೆಲ್ಲ ಅವರು ಹೇಳ್ತಾರೆ. ಅದಕ್ಕೆ ಸುಳ್ಳಿನಿಂದನೇ ಅವರು ಇದುವರೆಗೆ ರಾಜ್ಯ ರಾಷ್ಟ್ರದಲ್ಲಿ ಎಲ್ಲ ಬಂದಿದ್ದಾರೆ. ಅವರು BJPಯವ್ರಿಗೆ ಏನು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇದು BJP ನಮ್ಮ ಹುಲಿನಾಯ್ಕರವರು ಪಕ್ಷದ ಮುಖಂಡರು, ಅವ್ರ ಕಚೇರಿಲಿ ಕೂತ್ಕೊಂಡು ನಾವು ಅವ್ರ ಪಕ್ಷ ಟೀಕೆ ಮಾಡೋದು ಚೆನ್ನಾಗಿರೋದಿಲ್ಲ. ಆದರೂ ಕೂಡ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಈಗ ಬರ್ತಕ್ಕಂಥ ಎಲ್ಲ ಲೋಕಲ್ ಬಾಡಿ ಚುನಾವಣೆಗಳನ್ನು ಮಾಡ್ತೀವಿ, ಕಾರ್ಪೊರೇಷನ್ನು ಮಾಡ್ತೀವಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು ಚುನಾವಣೆಗಳನ್ನು ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಇದೆ. ಅದ್ರ ಪ್ರಕಾರ ಚುನಾವಣೆಗಳು ಆಗ್ತವೆ.
ಯಾವಾಗ ಆಗ್ಬೋದು ಸರ್ ಲೋಕಲ್ ಬಾಡಿ?
ಹೈಕಮಾಂಡ್ ನಿರ್ಧಾರಕ್ಕೆ
ಯಾವಾಗ ಆಗ್ತವೆ ಅಂತ ಹೇಳಿದ್ರೆ ನೋಡಿ, ಡಿಸೆಂಬರ್ ಒಳಗಡೆ ಮಾಡಬೇಕು ಅಂತಕ್ಕಂಥದ್ದು
ಲೋಕಲ್
ನಮ್ಮ ZP TPSದು ಕೋರ್ಟ್ಗೆ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಈಗ ಡಿಲಿಮಿಟೇಷನ್ಸು ಅವು ಇವು ಸ್ವಲ್ಪ ಆಗಿಲ್ಲ ಅಂತ ಡಿಲೇ ಆಗ್ತಾಯಿದೆ. ಆದಷ್ಟು ಜಾಗ್ರತೆ ಡಿಲಿಮಿಟೇಷನ್ಸು ಆಗ್ತವೆ ಮತ್ತು ಚುನಾವಣೆಗಳು ಆಗ್ತವೆ. ಮತ್ತು ಕಾರ್ಪೊರೇಷನ್ ಅಂತೂ ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಕಾರ್ಪೊರೇಷನ್ ಎಲೆಕ್ಷನ್ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಆ ಅಂಡರ್ಟೇಕಿಂಗ್ ಪ್ರಕಾರ ಚುನಾವಣೆಗಳು ಮಾಡ್ತಾರೆ.
ಈಗ ಸಿದ್ದರಾಮಯ್ಯನವರು
ಸರ್, ಈಗ CM ಚರ್ಚೆ ಬಗ್ಗೆ ಮಾತಾಡಿರೋದಕ್ಕೆ ನೋಟಿಸ್ ಕೊಟ್ಟಿರುವಂಥದ್ದು ಸರ್. ಈಗ
ಅಯ್ಯೋ, ಈಗ ಇವೆಲ್ಲ ಡೀಟೇಲ್ ಒಂದ್ಸರಿ ಹೇಳ್ತೀನಿ.
ಶಿಸ್ತು ಪಾಲನಾ ಸಮಿತಿ
ಈಗ ಯಾಕೆ ಶಿಸ್ತು ಪಾಲನಾ ಸಮಿತಿ ಇನ್ನೊಂದು ಮತ್ತೊಂದು ನೋಟಿಸ್ ಕೊಟ್ಟಿರೋರು, ತಗೊಂಡಿರೋರು, ಹೇಳಿರೋರು ಎಲ್ಲನೂ ಕೂಡ ಇನ್ನೊಂದು ಸರಿ ವಿವರವಾಗಿ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ.
ಸರ್, ಈಗ ಸಿದ್ದರಾಮಯ್ಯನವರು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವರಿಗೆ ಅದ್ರ ಬಗ್ಗೆ ಅತಂತ್ರ ಭಾವ ಇದೆಯಾ ಅಂತ.
ಎಲ್ಲರೂ ಅವರೊಬ್ಬ ನೋಡ್ರಿ ನೋಡ್ರಿ, ಎಲ್ಲ ಕಾಂಗ್ರೆಸ್ನವರು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧನೇ. ಯಾರು ಬದ್ಧ ಇಲ್ಲ ಅಂತೇಳಿ ಯಾರು ಹೇಳೋದೇ ಇಲ್ಲ, ಗೊತ್ತಾಯ್ತಾ? ಆ ಬದ್ಧತೆ ಯಾರ್ಯಾರು ಹೆಂಗೆ ಹೆಂಗಿರ್ತಾರೆ ಅನ್ನೋದು ಕಾಲ ಕೇಳಪ್ಪ ಹೇಳೋ ತನಕ ನೀನು ಯಾರ್ಯಾರು ಯಾವ್ಯಾವ ಸಂದರ್ಭಕ್ಕೆ ಬದ್ಧತೆ ಇರ್ತಾರೆ, ಎಷ್ಟೆಷ್ಟು ಇರ್ತಾರೆ ಅಂತಕ್ಕಂಥದ್ದನ್ನು ಕಾಲ ನಿರ್ಣಯ ಮಾಡ್ತದೆ.
ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ನಿರ್ಧಾರ ಸಹ ಬದಲಾಗುವ ಸಾಧ್ಯತೆ ಇದೆಯಾ ಅಂತ.
ನನಗೂ ನಾನು ಹೈಕಮಾಂಡ್ ಅದ್ರ ಚರ್ಚೆಗಳು ಏನಾರ ಹಾಕ್ಕೊಡ್ಲಿ, ಏನಾರ ಆಗದೆ ಇರಲಿ, ಎಲ್ಲನೂ ಕೂಡ ಕಾಲ ತೀರ್ಮಾನ ಮಾಡುತ್ತೆ.
ಆ ಥರ ಚರ್ಚೆ ಆಗ್ತಾ ಇದೆ ಸರ್, ಆ ಥರ ಚರ್ಚೆ. ಹೈಕಮಾಂಡ್ ನಿರ್ಧಾರ ಬದಲಾಗಲ್ಲ ಅನ್ನುವಂಥ ತಮ್ಮ ವಿಶ್ವಾಸ.
ನನಗೆ ಗೊತ್ತಿಲ್ಲ, ಹೈಕಮಾಂಡು ಯಾವತ್ತೂ ಕಾಂಗ್ರೆಸ್ ಪಕ್ಷದಲ್ಲಿ ಸುಪ್ರೀಂ. ಅದು ಯಾವುದೇ ನ್ಯಾಷನಲ್ ಪಾರ್ಟಿನಲ್ಲಿ, ಬರೀ ಕಾಂಗ್ರೆಸ್ಸೇ ಅಂತಲ್ಲ, ಯಾವುದೇ ನ್ಯಾಷನಲ್ ಪಾರ್ಟಿಗಳಲ್ಲಿ ಹೈಕಮಾಂಡನ್ನೇ ಸುಪ್ರೀಮಸಿ ಇರ್ತದೆ. ಈ JDS ಇಂಥವೆಲ್ಲ ಇರ್ತದೆ, ಅದು ಹೈಕಮಾಂಡ್ ಇಲ್ಲೇ ಪದ್ಮನಾಭ ನಗರದಲ್ಲೇ ಇರ್ತದೆ, ಅದೇ ದಿಲ್ಲಿವರೆಗೂ ಏನು ಹೋಗೋದಿಲ್ಲ ಅದು. ಸೊ ನಮಗೂ ಬೇರೆಯವ್ರಿಗೂ ಅಷ್ಟೇ ವ್ಯತ್ಯಾಸ. ನಮ್ಮವೆಲ್ಲ ದಿಲ್ಲಿಯಿಂದ ನಿರ್ಣಯ, ಕೆಲವೆಲ್ಲ ಅವರವರ ಸ್ಥಳೀಯ ಸ್ಥಾನದಿಂದನೇ ಕೂಡ ನಿರ್ಣಯಗಳು ಆಗ್ತವೆ. ನಡೀರಿ, ಅಲ್ಲಿ ಹೋಗೋಣ, ಅಲ್ಲಿ ಬರ್ತಿರಲ್ಲ.
ಅವ್ರ ನಿರ್ಧಾರ ಬದಲಾಗದ.